ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ S Manjunaath Bhat. ಇನ್ನೇನು ಯುಗಾದಿ ಹಬ್ಬ ಹತ್ರ ಬರ್ತಾ ಇದೆ. ಯುಗಾದಿ ಹಬ್ಬದ ಬಗ್ಗೆ, ಅದರ ಆಚರಣೆ ಬಗ್ಗೆ, ಅದರ ಹಿನ್ನೆಲೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ವಸಂತ ಋತುವಿನಲ್ಲಿ ಬರತಕ್ಕಂತಹ ಈ ದಿವಸ ದೇವತಾ ಪೂಜೆಗೆ ಅತ್ಯಂತ ಹಿತಕರವಾಗಿರುತ್ತದೆ. ವಸಂತ, ಗ್ರೀಷ್ಮ, ವರ್ಷ ಋತುಗಳು ಉಷ್ಣತಾ ಪ್ರಧಾನವಾದಂತಹ ಋತುಗಳು. ಅಂದರೆ ಈ ಸಮಯದಲ್ಲಿ ಬಿಸಿಲು ಜಾಸ್ತಿ ಇರ್ತದೆ, ಉಷ್ಣ ಜಾಸ್ತಿ ಇರ್ತದೆ. ಅಂತಂದರೆ ಉಷ್ಣ ಅಂತಂದರೆ ಇದು ಶಿವಸ್ವರೂಪದ ಪ್ರತೀಕ. ಶರದ್, ಹೇಮಂತ, ಶಿಶಿರ ಈ ಮೂರು ಋತುಗಳು ಸ್ವಲ್ಪ ಥಂಡಿ ಥಂಡಿಯಾಗಿರುತ್ತೆ. ಅಂತಂದರೆ ಇದು ಶೀತ ಪ್ರಧಾನವಾದಂತಹ ಋತುಗಳು. ಇದು ಶಕ್ತಿಯ ಸ್ವರೂಪ. ನೋಡಿ, ಯುಗಾದಿಯಲ್ಲಿ ಚಾಂದ್ರಮಾನ ಯುಗಾದಿ, ಸೌರಮಾನ ಯುಗಾದಿ ಅಂತ ಎರಡು ವಿಧಾನ ಇದೆ. ನಾವು ಆಚರಣೆ ಮಾಡುವಂಥದ್ದು ಈಗ ಚಾಂದ್ರಮಾನ ಯುಗಾದಿ. ಸೌರಮಾನ ಯುಗಾದಿ ಅಂತಂದರೆ ಅದು ಮೇಷ ಸಂಕ್ರಾಂತಿ ಯಾವಾಗ ಆರಂಭ ಆಗುತ್ತೋ, ಮೇಷ ಸಂಕ್ರಮಣ ಯಾವಾಗ ಬರುತ್ತೋ, ಮೇಷ ಮಾಸ ಆರಂಭ ಯಾವಾಗ ಆಗುತ್ತೋ ಆವಾಗ ಸೌರ ಯುಗಾದಿ ಅಂತ ಹೇಳಿ ಕೆಲವೊಬ್ಬರು ಪರಿಗಣಿಸ್ತಾರೆ. ನಾವು ಚೈತ್ರ ಶುಕ್ಲ ಪಾಡ್ಯದಂದು ಅಂದರೆ ಪ್ರಥಮ ತಿಥಿಯಂದು ಚಾಂದ್ರಮಾನ ಯುಗಾದಿಯನ್ನು ನಾವು ಆಚರಿಸ್ತೇವೆ. ಯುಗಸ್ಯ ಆದಿ ಯುಗಾದಿ, ಯುಗದ ಪ್ರಾರಂಭ ಅಂತ ಅರ್ಥ. ಹಾಗಾಗಿ ನೋಡಿ, ಯುಗ ಯುಗಗಳೇ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂತ ಹೇಳಿದ್ದು. ಪ್ರಜಾಪತಿ ಬ್ರಹ್ಮದೇವರು ಚೈತ್ರಮಾಸ ಶುಕ್ಲಪಕ್ಷ ಪಾಡ್ಯದ ತಿಥಿಯಂದು ಜಗತ್ತನ್ನು ಸೃಷ್ಟಿ ಮಾಡಿ ಕಾಲ ಗಣನೆಯನ್ನು ಆ ದಿವಸ ಮಾಡಿದ್ನಂತೆ. ಹಾಗಾಗಿ ಯುಗಾದಿ ನಾವು ಆಚರಿಸ್ತೇವೆ. ಈ ಯುಗಾದಿ ದಿವಸ ಯಾವ ವಾರ ಇರ್ತದೋ ಅದೇ ವಾರದ ಅಧಿಪತಿಯನ್ನು ಆ ವರ್ಷದ ಅಧಿಪತಿ ಅಂತ ನಾವು ಕರಿತೇವೆ. ಅದನ್ನು ಕರೆಯುವಂತಹ ಪದ್ಧತಿ, ವಾಡಿಕೆ ಈಗಲೂ ಕೂಡ ಇದೆ. ಯುಗಾದಿಯಂದು ನಾವು ಐದು ಕೆಲಸಗಳನ್ನು ಪ್ರಮುಖವಾಗಿ ಮಾಡಲೇಬೇಕು. ಅದೇನಪ್ಪ ಅಂತಂದರೆ ಅಭ್ಯಂಗ ಸ್ನಾನ, ದೇವರ ಪೂಜೆ, ಹಾಗೂ ನೈವೇದ್ಯ, ಹಾಗೂ ದಾನ, ಹಾಗೂ ಪಂಚಾಂಗ ಫಲಶ್ರವಣ. ಅಭ್ಯಂಗ ಅಭ್ಯಂಗ ಅಂತಂದರೆ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಸೂರ್ಯೋದಯಕ್ಕೂ ಮುಂಚೆ ಬೆಳಿಗ್ಗೆ ಬೇಗ ಎದ್ದು ನಾವು ಎಣ್ಣೆ ಸ್ನಾನ ಮಾಡುವುದನ್ನು ಅಭ್ಯಂಗ ಅಂತ ಹೇಳ್ತೇವೆ. ಅಭ್ಯಂಗ ಸ್ನಾನದಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಅನ್ನುವಂಥದ್ದು ವೃದ್ಧಿ ಆಗ್ತದೆ. ಪೂಜೆ ಪೂಜೆ ಯಾರಿಗಪ್ಪ ಹಾಗಾದರೆ ಮಾಡೋದು? ನಿಜವಾಗ್ಲೂ ಹೇಳಬೇಕಂತಂದರೆ ಯುಗಾದಿ ಹಬ್ಬ ಸೃಷ್ಟಿಕರ್ತ ಬ್ರಹ್ಮ ಈ ಸೃಷ್ಟಿಯನ್ನು ಆರಂಭ ಈ ದಿವಸದಲ್ಲಿ ಮಾಡಿದ್ರಿಂದ ನಾವು ನಿಜವಾಗ್ಲೂ ಹೇಳಬೇಕಂದ್ರೆ ಈ ದಿವಸ ಬ್ರಹ್ಮನಿಗೆ ಪೂಜೆ ಮಾಡಬೇಕು, ಹಾಗೂ ನಮ್ಮ ಕುಲದೇವರಿಗೆ ಪೂಜೆ ಮಾಡಿ, ನಮ್ಮ ಇಷ್ಟ ದೇವರಿಗೆ ಪೂಜೆ ಮಾಡಿ, ತಂದಂಥ ಪಂಚಾಂಗವನ್ನು ಪೂಜಿಸಿ ಇಡಬೇಕು ಅಂತಿದೆ. ನೈವೇದ್ಯ ಏನು ಮಾಡಬೇಕಪ್ಪ? ನೈವೇದ್ಯ ಬೇವು ಬೆಲ್ಲ. ಬೇವು ಬೆಲ್ಲ ನೋಡಿ, ಬೇವು ಅಂದರೆ ಕಹಿ, ಬೆಲ್ಲ ಅಂದರೆ ಸಿಹಿ. ಅಂದರೆ ನಮ್ಮ ಬಾಳಲ್ಲಿ ಈ ಸಿಹಿ ಕಹಿ ಎರಡೂ ಇದ್ದರೆ ಮಾತ್ರ ಆ ಬಾಳು ಸುಂದರಮಯವಾಗಿರುತ್ತೆ, ಸುಖಮಯವಾಗಿರುತ್ತೆ, ಚೆನ್ನಾಗಿರುತ್ತೆ, ರಸಭರಿತವಾಗಿರುತ್ತೆ ಅನ್ನುವುದಕ್ಕೆ ಕಾರಣ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದು ಕೂಡ ಅದನ್ನೇ. ಸುಖ ಬರಲಿ ದುಃಖ ಬರಲಿ ಒಂದೇ ಥರ ಇರಿ, ಸುಖವನ್ನು ದುಃಖವನ್ನು ಒಂದೇ ರೀತಿ ಸ್ವೀಕಾರ ಮಾಡಿ ಅಂತ ಹೇಳಿ. ಹಾಗಾಗಿ ಇಲ್ಲಿ ಒಂದು ವಿಶೇಷವಾದಂಥ ಮಂತ್ರವನ್ನು ಹೇಳಿ ನಾವು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡಬೇಕಾಗ್ತದೆ. ಭಗವಂತ ಈ ವರ್ಷ ನನಗೆ ಎಲ್ಲ ಸುಖಗಳು ಅಥವಾ ದುಃಖಗಳು, ಸಿಹಿ ಕಹಿ ಯಾವುದೇ ಬರಲಿ, ನಿನ್ನ ಅನುಗ್ರಹದಿಂದ ಅದೆಲ್ಲವೂ ಕೂಡ ಒಳ್ಳೆ ರೀತಿಯಿಂದ ನಡೀಲಿ ಅಂತ ಹೇಳಿ ಭಗವಂತನನ್ನು ಸ್ಮರಣೆ ಮಾಡ್ತಾ, ಶತಾಯುರು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ ಎನ್ನುವಂತಹ ಮಂತ್ರದೊಂದಿಗೆ ಆ ಬೇವು ಬೆಲ್ಲವನ್ನು ನಾವು ಸ್ವೀಕರಿಸಬೇಕು. ಬೇವು ಮತ್ತು ಬೆಲ್ಲ ಅಂದರೆ ಬೇವಿನ ಹೂವಿನೊಡನೆ ಬೇವಿನ ಚಿಗುರು, ಬೆಲ್ಲ, ಮೆಣಸು, ಉಪ್ಪು ಓವನ್ನು ಸೇರಿಸಿ ಉಪಯೋಗಿಸಿದರೆ, ನಾವು ಪ್ರತಿನಿತ್ಯ ಉಪಯೋಗಿಸಿ ಉಪಯೋಗಿಸಿದರೆ ಅದು ಆರೋಗ್ಯವರ್ಧನೆಗೆ ಅನುಕೂಲ. ಹಾಗೆ ಇವತ್ತಿನ ದಿವಸ ವಿಶೇಷವಾಗಿ ಕೆಲವೊಬ್ಬರ ಮನೇಲಿ ಹೋಳಿಗೆನೂ ಮಾಡ್ತಾರೆ, ಒಬ್ಬಟ್ಟು ಮಾಡ್ತಾರೆ, ಪಾಯಸನೂ ಮಾಡ್ತಾರೆ. ಇನ್ನು ದಾನ, ದಾನ ಏನು ಕೊಡಬೇಕಪ್ಪ ಈ ದಿನ ಅಂತಂದರೆ ವಿಶೇಷವಾಗಿ ಜಲಪಾತ್ರೆ. ಜಲಪಾತ್ರೆ ಅಂತಂದರೆ ನೀರನ್ನು ಕೊಟ್ಟು ಆ ನೀರಿ ಆ ಪಾತ್ರೆಯಲ್ಲಿ ನೀರನ್ನು ಇಟ್ಕೊಡ್ಬೇಕು. ಅಂದರೆ ಪಾತ್ರ ಸಹಿತ ಜಲವನ್ನು, ಜಲಪಾತ್ರೆಯನ್ನು ಅಥವಾ ವಸ್ತ್ರವನ್ನು ಈ ದಿನ ದಾನ ಮಾಡೋದ್ರಿಂದ ಒಳ್ಳೆಯ ಅನುಕೂಲ ಅಂತ ಹೇಳ್ಬೋದು. ಯಾಕಂದರೆ ಇಂದ್ರನು ವಸುಭೂಪತಿಗೆ ವಸ್ತ್ರವನ್ನು ಅನುಗ್ರಹಿಸಿದ ದಿನ ಅಂತ ಭಾವಿಸಿ ನಾವು ಯುಗಾದಿ ದಿನ ಬಟ್ಟೆಯನ್ನು ಕೊಟ್ಟಿವಿ ಅಂತಾದರೆ ನಮಗೆ ಒಳ್ಳೆಯದಾಗುತ್ತೆ. ಇನ್ನು ಪಂಚಾಂಗ ಶ್ರವಣ. ಪಂಚಾಂಗ ಅಂತಂದರೆ ಏನು? ಪಂಚ ಅಂಗಗಳು, ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಇವನ್ನು ಪಂಚ ಅಂಗಗಳು ಅಂತ ಕರಿತೇವೆ, ಪಂಚಾಂಗ ಅಂತ ಕರಿತೇವೆ. ಅಂದರೆ ಇವುಗಳನ್ನು ನೋಡಿ ಈ ವರ್ಷ ನಮಗೆ ಯಾವ ರೀತಿ ಮಳೆ ಬೆಳೆಗಳಿದೆ, ನಮ್ಮ ರಾಶಿಗೆ ಅನುಗುಣವಾಗಿ ನಮ್ಮ ಮುಂದಿನ ಜೀವನ ಹೇಗಿದೆ ಅನ್ನೋದನ್ನು ತಿಳ್ಕೊಂಡು ಅದನ್ನು ಚಿಂತಿಸಿ ಯೋಚಿಸಿ ಸ್ಥಿತಪ್ರಜ್ಞತೆಯಿಂದ ಮುನ್ನುಡಿಯನ್ನು ಇಡಬೇಕು. ಸ್ಥಿತಪ್ರಜ್ಞತೆ ಅಂತಂದರೆ ಸ್ಟೇಬಲ್ ಆಗಿರಬೇಕು, ಚಂಚಲ ಆಗಬಾರ್ದು. ನಮ್ಮ ಮನಸ್ಸನ್ನು, ನಮ್ಮ ನಡವಳಿಕೆಯನ್ನು, ನಮ್ಮ ಜೀವನವನ್ನು ಸ್ಥಿತಪ್ರಜ್ಞತೆಯಿಂದ ಸ್ಥಿರವಾಗಿ ಕಾಪಾಡಿಕೊಂಡು ಹೋಗ್ರಿ ಅನ್ನುವಂತಹ ಮಹಾಪಾಠವನ್ನು ಸೂಚನೆ ಮಾಡ್ತದೆ ಅದು ಪಂಚಾಂಗ ಫಲಶ್ರವಣ. ಹಾಗಾಗಿ ಅದನ್ನು ನಾವು ಓದಬೇಕಾಗ್ತದೆ, ಕೇಳಬೇಕಾಗ್ತದೆ. ಅಥವಾ ಯಾರಾದರೂ ಪಂಚಾಂಗ ಫಲಶ್ರವಣ ಮಾಡೋರಿದ್ದರೆ ಗುರುಗಳ ಹತ್ರ, ಮಠದ ಹತ್ರ, ದೇವಸ್ಥಾನದ ಹತ್ರ, ಪೂಜಾರಿಗಳ ಹತ್ರ, ಅರ್ಚಕರ ಹತ್ರ ಯಾರಾದರೂ ಓದೋರಿದ್ದರೆ ಅವರ ಹತ್ರ ಹೋಗಿ ಅದನ್ನು ಕೇಳಿ ಅವರಿಗೆ ದಕ್ಷಿಣಾದಿಗಳನ್ನು ಕೊಟ್ಟು ಸತ್ಕರಿಸಿ ನಮಸ್ಕಾರ ಮಾಡಿ ಬರಬೇಕು. ಇದು ಯುಗಾದಿಯ ವೈಶಿಷ್ಟ್ಯ. ವರ್ಷದ ಮೊದಲ ಹಬ್ಬ ಇದು. ಹಾಗಾಗಿ ಬಹಳ ವೈವಿಧ್ಯತೆ, ವಿಶೇಷತೆಯಿಂದ ಈ ಹಬ್ಬ ಕೂಡಿದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ನಮಸ್ಕಾರ.